ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಪ್ರತಿಭಟನೆ.
ಒದಗಿಸಿ, ಒದಗಿಸಿ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತ.
ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಪ್ರವಾಸಿ ಮಂದಿರ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುತ್ತಿರುವ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟಕ್ಕಿಳಿದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ನಿಪ್ಪಾಣಿ ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆಪ್ಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡವನ್ನ ನಿಲ್ಲಿಸಲು ದಿನಾಂಕ 26/9/2024ರಿಂದ ಅನಿರ್ದಿಷ್ಟ ಅವಧಿಗೆ ಕೆಲಸ ಸ್ಥಗಿತರ. ಈ ಸಂದರ್ಭದಲ್ಲಿ ಮಾತನಾಡಿದ ರಮೇಶ್ ಹಂಜಿ, ವಿಎಒ ಪ್ರೆಸಿಡೆಂಟ್ ಅವರು ಮೂಲಭೂತ ಸೌಕರ್ಯ ಮಾಡಿಕೊಡಬೇಕಾ ಎಂದು ಮಾತನಾಡಿದರು.
ನಮಗೆ ಮೊಬೈಲ್ ಅದು ಮೂಲಭೂತ ಸೌಲಭ್ಯಗಳು ನಮಗೆ ಸರ್, ಇವತ್ತು ದಿನಾಂಕ 26/9/2024ರಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಆಯಾ ತಾಲೂಕಾ ಕಚೇರಿ ಆವರಣದಲ್ಲಿ ಕೈಗೆ ಕಪ್ಪು ಬಟ್ಟೆ ಧರಿಸುವುದರ ಮೂಲಕ ಶಾಂತಿಯುತವಾಗಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರುತ್ತೇವೆ. ಇದರ ಉದ್ದೇಶ ಇಷ್ಟೇ, ಸರ್ಕಾರದಿಂದ ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲ ಹಾಗೂ ಮೊಬೈಲ್ ಆ್ಯಪ್ ಒತ್ತಡದ ಕೆಲಸ ಹಾಗೂ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಇನ್ನಿತರ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ನಾವುಗಳು ಇವತ್ತಿನ ದಿವಸ ಮುಷ್ಕರವನ್ನು ಹಮ್ಮಿಕೊಂಡಿರುತ್ತೇವೆ. ದಿನಾಂಕ 22/9/2024ರಂದು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಯೋಗೇಶ್ ನಾಯ್ಕರವರ ನಿರ್ದೇಶನದ ಮೇರೆಗೆ ಇವತ್ತು ಕರ್ನಾಟಕದ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಈ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮ ಮಟ್ಟದಲ್ಲಿ ಯಾವುದೇ ಸೌಲಭ್ಯಗಳಿಲ್ಲ, ಕೂಡಲಿಕ್ಕೆ ಕಚೇರಿ ಇಲ್ಲ, ಚೇರ್ ಇಲ್ಲ, ಅಲ್ಮಾರಿ ಇಲ್ಲ. ಹಾಗೂ ಇವತ್ತಿನ ದಿನ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಗ್ರಾಮಗಳಲ್ಲಿ ಹೋದಾಗ ಎಲ್ಲೋ ಅಂಗಡಿಗಳಲ್ಲಿ ಹಾಗೂ ಒಂದು ಚಾವಡಿಯ ಕಟ್ಟೆಯ ಮೇಲೆ ಕುಳಿತು ಕೆಲಸ ಮಾಡಿಕೊಂಡು ಬರುವುದಾಗಿ ಈ ಒಂದು ಪರಿಸ್ಥಿತಿ ಬಂದಿರುತ್ತದೆ. ಅದೇ ರೀತಿಯಾಗಿ ಕ್ಷೇತ್ರ ಮಟ್ಟದಲ್ಲಿ ಕಾರ್ಯಕ್ಕೆ ಹೋದಾಗ ಹಲವಾರು ಹಲ್ಲೆಗಳು ಆಗ್ತಾ ಇವೆ ಹಾಗೂ ತಮ್ಮ ಕುಟುಂಬದವರೊಡನೆ ಸಮಾಧಾನ ಹಾಗೂ ಶಾಂತಿಯುತ ಜೀವಿಸಲು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಇವತ್ತು ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಈ ಒಂದು ಸರ್ಕಾರ ಅಭಿವೃದ್ಧಿಪಡಿಸುತ್ತಿರುವಂಥ ಸುಮಾರು 17ಕ್ಕೂ ಹೆಚ್ಚು ನಮ್ಮ ಮೊಬೈಲ್ಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಸರ್ಕಾರಿ ಒಂದು ಕೆಲಸಗಳಿಗಾಗಿ ಈ ಒಂದು 17 ಮೊಬೈಲ್ ಆ್ಯಪ್ಗಳನ್ನು ಸಿದ್ಧಪಡಿಸಿದ್ದು, ಸರ್ಕಾರ ಯಾವುದೇ ಮೊಬೈಲನ್ನು ಕೊಟ್ಟಿಲ್ಲ, ರಿಚಾರ್ಜ್ ಮಾಡಿಸ್ತಾ ಇಲ್ಲ. ಅದೇ ರೀತಿಯಾಗಿ ನಮಗೆ ಈ ಒಂದು ಮುಷ್ಕರದ ಮೂಲಕ ನಾವು ಏನು ಆಗ್ರಹಿಸ್ತಾ ಇದ್ದೇವೆ ಅಂದರೆ, ನಮಗೆ ಉತ್ತಮ ಗುಣಮಟ್ಟದ ಮೊಬೈಲು, ಲ್ಯಾಪ್ಟಾಪು, ಪ್ರಿಂಟರು ಹಾಗೂ ಕಚೇರಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಕೆಲಸವನ್ನು ಸುಗಮ ರೀತಿಯಲ್ಲಿ ನಡೆಸಿಕೊಡಲು ಅನುವು ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಅದೇ ರೀತಿ ಸುಮಾರು 10-15 ವರ್ಷಗಳ ಕಾಲ ಗ್ರಾಮಾಡಳಿತ ಅಧಿಕಾರಿಗಳು ಒಂದೇ ಕಡೆ ಒಂದೇ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪತಿ ಪತ್ನಿ ವರ್ಗಾವಣೆಯಾಗಲಿ ಹಾಗೂ ರೂಲ್ 16 ಎರ ಪ್ರಕಾರ ವರ್ಗಾವಣೆಯಾಗಲಿ ಯಾವ ಚಾಲ್ತಿ ಇರುವುದಿಲ್ಲ. ಇದರಿಂದ ಕುಟುಂಬ ಪತಿ ಪತ್ನಿ ಒಂದು ಕಡೆ ಆದರೆ ನೌಕರ ಒಂದು ಕಡೆ ಆಗಿ ಕಾಲ ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ಅದೇ ರೀತಿಯಾಗಿ ಕೆಲಸದ ಒತ್ತಡದಿಂದ ಸುಮಾರು 3-4 ವರ್ಷಗಳಿಂದ 50ಕ್ಕಿಂತ ಹೆಚ್ಚಿನ ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಂಡಿರುತ್ತಾರೆ. ಇದರಿಂದ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮರಣ ಹೊಂದಿದ್ದಂಥ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಯಾವುದೇ ಪರಿಹಾರ ದೊರಕಿಲ್ಲ. ಆದ್ದರಿಂದ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವುದರ ಜೊತೆಗೆ ನಮಗೆ ಸೇವಾ ಭದ್ರತೆಯನ್ನು ಕೊಡಬೇಕು. ಗ್ರಾಮಾಡಳಿತ ಅಧಿಕಾರಿಗಳು 20ರಿಂದ 25 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯ ಅಂಚಿನಲ್ಲಿರುವಾಗ ಪದೋನ್ನತಿಯನ್ನು ನೀಡ್ತಾ ಇದ್ದಾರೆ. ಇದರಿಂದ ಗ್ರಾಮಾಡಳಿತ ಅಧಿಕಾರಿಗಳಿಗೆ ತುಂಬ ಅನ್ಯಾಯವಾಗ್ತಾ ಇದೆ. ಆದ್ದರಿಂದ ಸೇವಾ ಭದ್ರತೆಯನ್ನು ಒದಗಿಸಿಕೊಡಬೇಕು, ಸೇವೆಯ ಅನುಸಾರವಾಗಿ ಪದೋನ್ನತಿಯನ್ನು ನೀಡಬೇಕು ಹಾಗೂ ಕಂದಾಯ ಇಲಾಖೆಯ ಬುನಾದಿಯಾಗಿರ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರಿಗೂ ಕೂಡ ಸೇವೆಯ ಭದ್ರತೆಯನ್ನು ನೀಡಬೇಕಂತ ಕೇಳ್ತಾ ಈ ಒಂದು ಮುಷ್ಕರವನ್ನು ಇವತ್ತು ನಾವು ತಾಲೂಕಾ ಮಟ್ಟದಲ್ಲಿ ಹಮ್ಮಿಕೊಂಡಿರುತ್ತೇವೆ. ಇವತ್ತು ನಮಗೆ ಸರ್ಕಾರದಿಂದ ಯಾವುದೇ ಸಕಾರಾತ್ಮಕ ಸ್ಪಂದನೆ ಸಿಗದಿದ್ದಲ್ಲಿ ನಾಳೆ ದಿನಾಂಕ 27/9/2024ರಂದು ಜಿಲ್ಲಾ ಕಚೇರಿಯ ಆವರಣದಲ್ಲಿ ಎಲ್ಲ ಜಿಲ್ಲೆಯ ಗ್ರಾಮಾಡಳಿತ ಅಧಿಕಾರಿಗಳು ಕೂಡಿಕೊಂಡು ಮುಷ್ಕರವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ನಾಳೆಯೂ ಕೂಡ ನಮಗೆ ಯಾವುದೇ ಸಕಾರಾತ್ಮಕ ಸ್ಪಂದನೆ ಸಿಗದಿದ್ದಲ್ಲಿ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರ ಕರೆಯ ಮೇರೆಗೆ, ಅವರ ಒಂದು ನಿರ್ದೇಶನದ ಮೇರೆಗೆ ದಿನಾಂಕವನ್ನು ನಿಗದಿಪಡಿಸಿ ಮುಷ್ಕರಕ್ಕೆ ಆಹ್ವಾನಿಸಿದಾಗ ನಾವೆಲ್ಲರೂ ಮುಷ್ಕರದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಗೊಳಿಸಿ ನಮ್ಮ ಬೇಡಿಕೆಯ ಈಡೇರಿಸಿಕೊಳ್ಬೇಕು ಅಂತ ನಾವು ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಕೇಳ್ತಾ ನಾವು ಮುಷ್ಕರಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀವಿ. ಧನ್ಯವಾದ.
ಸರ್, ತಮ್ಮ ಹೆಸರು?
ರಮೇಶ್ ಎಂ ಹಂಜಿ, ಅಧ್ಯಕ್ಷರು, ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ನಿಪ್ಪಾಣಿ.
ಇದೇ ಸಂದರ್ಭದಲ್ಲಿ Ramesh Hanji, VAO president Mubin Sanadi, VC president SM Nemannavar, Santosh Gasti, LK Pujari, SN Pawar, DL Hadkar, AD Satpute, ST Kamble ಸೇರಿದಂತೆ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ ಯುವರಾಜ್ ಕಾಂಬ್ಳೆ, PRUTHVI TV, Nippani.